ಪ್ರತಿಯೊಬ್ಬರಿಗೂ ಎಸ್ಎನ್ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಸ್ವಾಗತ, ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಕರ್ನಾಟಕದಾದ್ಯಂತ ಯಾವುದೇ ಒಂದೆರಡು ಸಮುದಾಯಗಳಿಗೆ ಮೀಸಲಿಡದೆ ಲಕ್ಷಾಂತರ ನಾಗರಿಕರಿಗೆ ಜೀವನ ಸೌಕರ್ಯವನ್ನು ಹೆಚ್ಚಿಸುವ ಮಹತ್ವದ ಹೆಜ್ಜೆಯನ್ನು ಇಡಲು ಪ್ರಾರಂಭಿಸುತ್ತದೆ. ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವಂತಹ ವಸತಿ ನಿರ್ಮಾಣ ಯೋಜನೆಗೆ ಅಗತ್ಯವಿರುವ ಮೆಟೀರಿಯಲ್ಗಳ ಪೂರೈಸುವಿಕೆಯಿಂದ ಜನರಿಗೆ ಗುಣಮಟ್ಟದ ಜೀವನವನ್ನು ಒದಗಿಸಲು ನಮ್ಮ ಟ್ರಸ್ಟ್ ಶ್ರಮಿಸುತ್ತಲೇ ಬಂದಿರುತ್ತದೆ. ಈ ವಿಸ್ತರಣೆಯು ಅಂತರ್ಗತ ಅಭಿವೃದ್ಧಿ ಮತ್ತು ಸಾಮಾಜಿಕ ಅಭಿವೃದ್ಧಿಗಾಗಿ ಬಲವಾದ ಸಂಕಲ್ಪವನ್ನು ಪ್ರತಿಬಿಂಬಿಸುತ್ತದೆ. ನಿರಾಶ್ರಿತರಿಗೆ, ವಿಧವೆ ಮಹಿಳೆಯರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗದವರು ಹಾಗೂ ಬೇರೆಲ್ಲಾ ವರ್ಗದವರು, ಅಲ್ಪಸಂಖ್ಯಾತರು, ನಪುಂಸಕ ವರ್ಗದವರು ಇವರೆಲ್ಲರಿಗೂ ಹೆಚ್ಚಿನ ಮಟ್ಟದಲ್ಲಿ ಆದ್ಯತೆಯನ್ನು ನೀಡುವ ಮುಖಾಂತರ ನಿರ್ಗತಿಕರ ವಸತಿ ಯೋಜನೆ ಅಡಿಯಲ್ಲಿ ವಸತಿ ನಿರ್ಮಾಣಕ್ಕೆ ಪ್ರೋತ್ಸಾಹ ನೀಡುತ್ತಾ ಜನರ ಜೀವನ ಮಟ್ಟವನ್ನು ಸುಧಾರಿಸುವ ನಮ್ಮ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ವಸತಿ ಯೋಜನೆ ಕಲ್ಪನೆಗಳನ್ನಲ್ಲದೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ, ವೃದ್ಧಾಪ್ಯರಿಗೆ ಸಹಾಯ, ಅನಾಥ ಮಕ್ಕಳಿಗೆ ಸಹಾಯ ಹಸ್ತ ಚಾಚುತ್ತಾ ಅನೇಕ ಬಡ ಕುಟುಂಬಸ್ಥರಿಗೆ ಆಹಾರ ಒದಗಿಸುವ ಮುಖಾಂತರ ಸಮಾಜದಲ್ಲಿ ಮಹತ್ತರ ನಡೆಯನ್ನು ನಡೆಸುತ್ತಿದೆ ನಮ್ಮ ಎಸ್ಎನ್ ಚಾರಿಟಬಲ್ ಟ್ರಸ್ಟ್. ಧನ್ಯವಾದಗಳು.